ನಮಗೊಂದು ಅವಕಾಶ ಮಾಡಿಕೊಡಿ, ಗೆದ್ದರೆ ನಾವು ಸೂರ್ಯ ಸಿಟಿ ಅಭಿವೃದ್ಧಿಗಾಗಿ ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡಿಕೊಡ್ತೀವಿ.
BJP Janata ಪಾರ್ಟಿಯಾದ ಕಮಲ ಗುರುತಿಗೆ ನಿಮ್ಮ ಮತ ಯಾಚನೆ ಮಾಡಬೇಕಂತ ಮನವಿ ಮಾಡ್ಕೊಳ್ತೀನಿ.
ನಮಸ್ತೆ, ನನ್ನ ಹೆಸರು ರೂಪಶ್ರೀ. ವಾರ್ಡ್ 21ರ ಚನ್ನಾಪುರ ಪುರಸಭೆಗೆ ಸೇರಿರೋದು. ವಾರ್ಡ್ 21ರ ಉಪಚುನಾವಣೆ ನಡೀತಾ ಇದೆ. ಹಾಗಾಗಿ ಅಲ್ಲಿ ಸ್ಪರ್ಧಿಸೋದಕ್ಕೆ ನಮಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ BJP ಎಲ್ಲ ನಾಯಕರು ನಮಗೆ. ಸೊ ಮೊನ್ನೆ ನಾಮಿನೇಷನ್ ಅಷ್ಟೇ ಮುಗ್ದಿದೆ, ಮುಗಿಸ್ಕೊಂಡು ಬಂದಿದ್ದೀವಿ. ಸೊ ನಾನು ವಾರ್ಡ್ 21ರ ಜನರಲ್ಲಿ ಎಲ್ಲರಲ್ಲಿ ಕೇಳ್ಕೊಳ್ಳೋದು ಏನಂತಂದರೆ, ಎಲ್ಲರದ್ದು ಆಶೀರ್ವಾದ ಬೆಂಬಲ ನಮಗೆ ಬೇಕು. ಎಲ್ಲ ಜಾಸ್ತಿ ಓಟ್ಗಳಿಂದ ನಮಗೆ ಜಯವನ್ನು ಕೊಡಿ ಅಂತ ಕೇಳ್ಕೊತೀವಿ. ನಮಗೊಂದು ಅವಕಾಶ ಮಾಡಿಕೊಡಿ, ಗೆದ್ದರೆ ನಾವು ಸೂರ್ಯ ಸಿಟಿ ಅಭಿವೃದ್ಧಿಗಾಗಿ ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡಿಕೊಡ್ತೀವಿ. ಯಾಕಂದರೆ ನಮ್ಮಂಥ ಯುವಕರಿಗೂ ಸ್ವಲ್ಪ ಒಂದು ಮುಂದೆ ಬಂದರೆ ಎಲ್ಲರಿಗೂ ಚೆನ್ನಾಗಿರುತ್ತೆ. ಲೈಕ್ ನಾವು ಅದೊಂದು ವಿಷನ್ ಇಟ್ಕೊಂಡೇ ಮುಂದಕ್ಕೆ ಇರೋದು. ಸೊ ಹಂಗಾಗಿ ನಮ್ಮಲ್ಲಿ ಒಂದು ಅವಕಾಶ ಮಾಡಿಕೊಡಿ ಅಂತ ಎಲ್ಲರ ಹತ್ರ ಕೇಳ್ಕೊತಿದ್ದೀನಿ. ಧನ್ಯವಾದ. ಬಾರಿ ನಮಗೆ ಜನ ಏನಾದರೂ ಅವಕಾಶ ಮಾಡಿಕೊಟ್ರೆ ಸೂರ್ಯ ಸಿಟಿಯಲ್ಲಿ ಸ್ವಚ್ಛತೆ ಹಾಗೂ ಮೂಲಭೂತ ಸೌಕರ್ಯಗಳಿಗೆ ನಾವು ಹೆಚ್ಚಿನ ಆದ್ಯತೆಯನ್ನು ಕೊಡುತ್ತೇವೆ.
ಚಂದಾಪುರ ಪುರಸಭೆ ವಾರ್ಡ್ ನಂಬರ್ 21ರ ಉಪಚುನಾವಣೆ ನಡೀತಿದ್ದು, ನನ್ನ ಶ್ರೀಮತಿಯವರಾದ ರೂಪಶ್ರೀ ಅವರು BJPಯಿಂದ ಈ ಬಾರಿ ಕಣಕ್ಕಿಳಿದಿದ್ದಾರೆ. ನಾನು ಈ ಬಾರಿ ಸೂರ್ಯ ಸಿಟಿ ವಾರ್ಡ್ ನಂಬರ್ 21ರ ಜನತೆಯನ್ನು ಕೇಳಿ.
ಆಲ್ರೆಡಿ ನಾಮಪತ್ರ ಕೂಡ ಎಲ್ಲ ಸಲ್ಲಿಸಿದ್ದೀರಾ. ಸೊ ಏನು ಹೇಳಕ್ಕೆ ಬಯಸ್ತೀರಾ?
ಹೌದು ಸರ್, anekal 22ನೇ ವಾರ್ಡ್ ಬೈ ಎಲೆಕ್ಷನ್ ನಡೀತಾ ಇದೆ. ನಾನು BJP ಪಕ್ಷದ ಭಾರತೀಯ ಜನತಾ ಪಾರ್ಟಿಯಿಂದ ಸ್ಪರ್ಧೆಯಾಗಿದ್ದೀನಿ, ಹರೀಶ್ ಅಂತ. ಇರೋದು ಒಂದು ವರ್ಷ ಅಷ್ಟೇ. ಇನ್ನು ಅದ ಕಾರಣಾಂತರದಿಂದ ಇವ್ರು ತಿರೋದ ಕಾರಣದಿಂದ ಎಲೆಕ್ಷನ್ ಬಂದಿರೋದ್ರಿಂದ ನಾನು BJPಯಿಂದ ನಿಂತಿರೋದ್ರಿಂದ ಅಲ್ಲಿನ 22 ವಾರ್ಡಿನ ಮತ ಬಾಂಧವರು ಜಯಶೀಲನಾಗಿ ಮಾಡಿಕೊಡ್ಬೇಕು. ಆಗ 9 ತಿಂಗಳು ವರ್ಷ ಏನಿದೆಯೋ ಅದನ್ನು ನಾನು ಸಂಪೂರ್ಣ ಅವ್ರಿಗೆ ಏನು ಬೇಕೋ ಸೌಕರ್ಯ ಆಗಲಿ, ಬೇರೆ ರೀತಿ ಏನು ಬೇಕೋ ವಾರ್ಡಲ್ಲಿ ಕೆಲಸ ಮಾಡೋಕ್ಕೆ ನಾನು ಬದ್ಧ.
ವಾರ್ಡ್ನ ಸಂಪೂರ್ಣ ಸ್ವಚ್ಛ ಹಾಗೂ ಅತಿ ಹೆಚ್ಚು
ಹಾಂ, ಸ್ವಚ್ಛ ರೋಡು ಹಾಗೂ ವಿದ್ಯುತ್ ದೀಪ, ಚರಂಡಿ ಆಗಿರ್ಬೋದು ಹಾಗೂ ಏನೇ ಆಗಿರಲಿ ಪ್ರತಿಯೊಂದು ನಾನು ಜನಸೇವೆ ಮಾಡೋಕ್ಕೆ ರೆಡಿ ಇದ್ದೀನಿ.
ನಿಮ್ಮ ಜೊತೆ ಎನಿ ಟೈಮ್ ಇರ್ತೀನಿ.
ಹಾಂ ಹೌದು, ಜನಗಳ ಸಂಪರ್ಕ ಇರ್ತೀನಿ. ಎಲ್ಲ ಮತದಾರರಿಗೂ ಮನವಿ ಮಾಡ್ತೀನಿ, BJP Janata ಪಾರ್ಟಿಯಾದ ಕಮಲ ಗುರುತಿಗೆ ನಿಮ್ಮ ಮತ ಯಾಚನೆ ಮಾಡಬೇಕಂತ ಮನವಿ ಮಾಡ್ಕೊಳ್ತೀನಿ. ನವೆಂಬರ್ 23ನೇ ತಾರೀಕು ಎಲ್ಲ ಬಂದು ಮತ ಚಲಾಯಿಸಬೇಕೆಂದು ಮನವಿ ಮಾಡ್ಕೊಳ್ತೇನೆ.